ನಮಸ್ಕಾರ, Rashtra Kranti Newsಗೆ ಸ್ವಾಗತ. ಶ್ರೀ ಶರಣ ಬಸವೇಶ್ವರ ಪದವಿ ಪೂರ್ವ ಹಾಗೂ ಕೆಎಸ್ಎಸ್ ಪದವಿ ಮಹಾವಿದ್ಯಾಲಯ ಶ್ರೀ ಶರಣ ಬಸವೇಶ್ವರ ಪ್ರೌಢಶಾಲೆಯಲ್ಲಿ 10ನೇ ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ವೇಳೆಯಲ್ಲಿ ವೇದಿಕೆಯ ಮೇಲೆ ಸಂಸ್ಥೆಯ ಕಾರ್ಯದರ್ಶಿಗಳಾದ ರವಿ ಬಿ ದಂಡಿನವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದರು ಹಾಗೂ ಅಶೋಕ್ ನವಲಗುಂದ, ಬಿಜೆಪಿ ಹಿರಿಯ ಮುಖಂಡರು ವಿಬಿ ಲಿಂಗನಗೌಡರು, ಮಾಜಿ ಗದಗ ಜಿಲ್ಲಾ ಬಿಜೆಪಿ ಅಧ್ಯಕ್ಷರು ಶಿವಕುಮಾರ್ ದೇಶಣ್ಣವರು, ಗದಗ ಜಿಲ್ಲಾ ಸಹ ಕಾರ್ಯವಾಹರು ಹಾಗೂ ಯೋಗ ಶಿಕ್ಷಕರು ಶ್ರೀ ಅಶೋಕ ದೇಶಣ್ಣವರ್, ಬಿಜೆಪಿಯ ಹಿರಿಯ ಮುಖಂಡ ಅಶೋಕ್ ನವಲಗುಂದ, ರಾಜ್ಯ ಕೃಷಿ ಕಾರ್ಯದರ್ಶಿಗಳು ಮೋರ್ಚಾ ಬಿಜೆಪಿ ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದಲ್ಲಿ ಶಿವಕುಮಾರ್ ದೇಶಣ್ಣವರು ಯೋಗದ ಅರ್ಥ ಹಾಗೂ ಅದರ ಮಹತ್ವದ ಬಗ್ಗೆ ವಿದ್ಯಾರ್ಥಿಗಳಿಗೆ ತಿಳಿಸಿದರು ಹಾಗೂ ಹಲವಾರು ಆಸನಗಳನ್ನು ಹೇಳಿಕೊಟ್ರು. ಓಂಕಾರದ ಮಹತ್ವ, ಪ್ರತಿಯೊಂದು ಆಸನದ ಉಪಯೋಗ, ಅದರ ಒಂದು ಪರಿಣಾಮ, ಹೀಗೆ ಹಲವಾರು ಯೋಗದ ಮಹತ್ವದ ಕುರಿತು ತಿಳಿಸಿಕೊಟ್ರು. ಕಾರ್ಯಕ್ರಮದ ಕುರಿತು ವೇದಿಕೆಯ ಮೇಲಿರುವ ಎಲ್ಲ ಅತಿಥಿಗಳು ಹಾಗೂ ಅಧ್ಯಕ್ಷರು ಅಂತಾರಾಷ್ಟ್ರೀಯ ಯೋಗ ದಿನದ ಮಹತ್ವದ ಕುರಿತು ವಿದ್ಯಾರ್ಥಿಗಳಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಶರಣ ಬಸವೇಶ್ವರ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರು, ಸಿಬ್ಬಂದಿ ವರ್ಗ, ಪದವಿ ಪೂರ್ವ ಮಹಾವಿದ್ಯಾಲಯದ ಪ್ರಾಚಾರ್ಯರು ಹಾಗೂ ಸಿಬ್ಬಂದಿ ವರ್ಗದವರು, ಕೆಎಸ್ಎಸ್ ಪದವಿ ಮಹಾವಿದ್ಯಾಲಯದ ಪ್ರಾಚಾರ್ಯರು ಹಾಗೂ ಸಿಬ್ಬಂದಿ ವರ್ಗದವರು ಹಾಗೂ ಎಲ್ಲ ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಅಂತೆ ಸನ್ಮಾನ್ಯ ಈ ದೇಶದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿ ಅವರು ಪ್ರಧಾನಿ ಆದ ತಕ್ಷಣ ಯೋಗ ಅಂತಕ್ಕಂಥ ಯಾಕೆ ಬೇಕು ಅಂತಕ್ಕಂಥದ್ದು ತೋರಿಸ್ಕೊಟ್ಟವ್ರು ಇದ್ರೆ ಅದು ಈ ದೇಶದೊಳಗೆ, ಈ ವಿಶ್ವದೊಳಗೆ ಏಕೈಕ ವ್ಯಕ್ತಿ ಅಂದ್ರೆ ಅದು ನರೇಂದ್ರ ಮೋದಿ ಅಂತಕ್ಕಂಥ ಮಾತನ್ನು ನಾವು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ. ಯೋಗದಿಂದ ನಮ್ಗೆ ಏನಾಗುತ್ತೆ? ಯೋಗದಿಂದ ರೋಗ ಮುಕ್ತ.
ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಅಂಗವಾಗಿ ಇವತ್ತು ವಿದ್ಯಾಲಯದಲ್ಲಿ ಇವತ್ತು ಒಂದು ಸ್ಕೂಲ್ ಮತ್ತು ಕಾಲೇಜ್ ವಿದ್ಯಾರ್ಥಿಗಳ ಜೊತೆ ಈ ಸಂಸ್ಥೆಯ ಸಂಸ್ಥಾಪಕರಾದಂಥ ಮತ್ತು ಚೇರ್ಮನ್ ಆದಂಥ ರವಿ ದಂಡಿನವರೇ ಮತ್ತು ಆತ್ಮೀಯ ಸ್ನೇಹಿತರಂಥ ಅಶೋಕ್ ದೇಶನ್ ಅವರವರೇ ಮತ್ತು ಇಲ್ಲಿ ಇರ್ತಕ್ಕಂಥ ಎಲ್ಲ ಶಿಕ್ಷಕ ವೃಂದವೇ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಈ ಒಂದು ಜೂನ್ 21 ಇದು 10ನೆಯ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ. ಇವತ್ತು ಸನ್ಮಾನ್ಯ ಇದನ್ನ ರಾಷ್ಟ್ರಾದ್ಯಂತ, ಜಗತ್ತಿನಾದ್ಯಂತ ಹಾಕಿಕೊಟ್ಟಂಥ ವ್ಯಕ್ತಿ ಯಾರಂದ್ರೆ ಸನ್ಮಾನ್ಯ ಮೋದಿಯವರು, ಸನ್ಮಾನ್ಯ ಪ್ರಧಾನಮಂತ್ರಿ ಮೋದಿಯವರು. ಇವತ್ತು ಅವರು ಜಮ್ಮು ಕಾಶ್ಮೀರದ ಶ್ರೀನಗರದಲ್ಲಿ
ನಡ್ತಕ್ಕಂಥ ಯೋಗ ದಿನಾಚರಣೆಯ ಮುಖ್ಯ ಅತಿಥಿಗಳು, ಆತ್ಮೀಯ ಸಹೋದರರಾದಂಥ ನಮ್ಮ ಹಿರಿಯರು, ಪಕ್ಷದ ಮುಖಂಡರಾದಂಥ ಮುತ್ತಣ್ಣ ಲಿಂಗಗೌಡರವರೇ, ನಮ್ಮ ಪಕ್ಷದ ಹಿರಿಯರು ಹಾಗೂ ಈ ಭಾಗದ ಸಮಾಜ ಸೇವಕರಾದಂಥ ಅಶೋಕ್ ದೇಶಣ್ಣರವರೇ, ಹಾಗೂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ತಮ್ಮನ್ನೇ ತಾವು ತೊಡಗಿಸಿಕೊಂಡು ದೇಶದ ಬಗ್ಗೆ, ರಾಷ್ಟ್ರದ ಬಗ್ಗೆ ಚಿಂತನೆಯನ್ನು ಮಾಡ್ತಾ ಕಾರ್ಯ ಮಾಡ್ತಕ್ಕಂಥ ಶಿವಕುಮಾರ್ ದೇಶಣ್ಣವರವರೇ, ಹಾಗೂ ಪೊಲೀಸ್ ಪಾಟೀಲ್ರವರೇ, ಹಾಗೂ ಸಂಜನಾ ಅವರು, ಪ್ರತಿನಿತ್ಯ ನೀವೆಲ್ಲರೂ ಹೋಗೋದು ನೋಡ್ರಿ, ಯಾವಾಗಲೂ ಹೆಚ್ಚಾನ್ ಹೆಚ್ಚು ಅವರು ನಡ್ಕೊಂತ ಅಡ್ಡಾಡ್ತಿರ್ತಾರೆ. ಮತ್ತು ಅವ್ರ ದೇಹವನ್ನು, ಅವರಲ್ಲಿ ಲವಲವಿಕೆಯನ್ನು ನೋಡ್ರಿ, ಅವ್ರು ಯಾವ ರೀತಿ ಅದಾರಂದ್ರೆ ಅವರು ಸಹಿತ ಯೋಗವನ್ನು ಮಾಡ್ತಾರೆ. ಮತ್ತು ನೋಡ್ರಿ, ಇಂಥ ಒಂದು ಏನು ನಮ್ಮ ಜೀವನದಲ್ಲಿ ಉತ್ತಮ ಆದರ್ಶಗಳನ್ನು ನಾವು ಕಾಯಕ ನಿಷ್ಠೆಯನ್ನು ಏನು ಇಟ್ಕೊಂಡಿರ್ತೀವಿ, ಅವ್ರ ಜೀವನದಲ್ಲಿ ಮುಂದೆ ಶಾಂತಿ ನೆಮ್ಮದಿಯಿಂದ ಸುಖಮವಾಗಿರ್ಬೇಕಂದ್ರೆ, ಸಮಾಧಾನದಿಂದ ಇರ್ಬೇಕಂದ್ರೆ ಯೋಗ ಮಾಡಬೇಕು. ಅದಕ್ಕೆ ನಿಮ್ಮ ಮುಂದೆ ಇಬ್ಬರು ಉದಾಹರಣೆ ಅದಾರ. ಯೋಗ ಅಂದ್ರೆ ಏನು? ಯೋಗ ಅಂದ್ರೆ ಏನು? ಯಾರು ಹೇಳ್ತೀರಿ? ಒಂದಿಷ್ಟು ಮಂದಿ ಹಂಗೆ ಅರ್ಧಂಬರ್ಧ ಮಾಡ್ತಾರೆ, ಒಂದಿಷ್ಟು ಮಂದಿ ಪೂರ ಮಾಡ್ತಾರೆ. ಅರ್ಧಕ್ಕೆ ಎತ್ತಿದಾರೆ ಹೇಳ್ಬಿಟ್ಟು. ನಾವು ಸಹಿತ, ನಾನು BG Annigeri ಗುರುಗಳ ಆಶ್ರಮ ಅಂದ್ರೆ ಕೋಲೆ ಅಂತ ಅಂತಿದ್ರು, ಆಶ್ರಮನ ಅಂತಿದ್ರು. ಒಂದು ಜಮಖಾನ, ಒಂದು ಟ್ರಂಕ್, ಹಿಂಗೆಲ್ಲರೂ ಅಲ್ಲೇ ಒಂದೇ ಕೋಲೆ ಇತ್ತು. ಅಲ್ಲೇ ಒಂದು 40-50 ಮಂದಿ ಅಲ್ಲೇ ಮಲ್ಕೊತಿದ್ವಿ. ಬೆಳಗ್ಗೆ ನಮ್ಮನ್ನು 4 ಗಂಟೆಗೆ ಎಬ್ಬಿಸ್ತಿದ್ರು. 4 ಗಂಟೆಗೆ ಎದ್ದು ನಾವು ಪ್ರೇಯರ್ ಮಾಡ್ತಿದ್ವಿ.
ಮತ್ತೆ ದೀರ್ಘವಾಗಿ ಶ್ವಾಸವನ್ನು ತೆಗೆದುಕೊಳ್ಳೋಣ. ತೆಗೆದುಕೊಂಡು ಮತ್ತೊಂದು ಬಾರಿ ಓಂಕಾರವನ್ನು ಹೇಳೋಣ. ನಿಧಾನವಾಗಿ ಹಿಂದೆ ಬಾಗ್ತಾ ಹೋಗಬೇಕು. ಯಾರಿಗೆ ಸಾಧ್ಯ ಆಗುತ್ತೆ ಅವರು ಕೈ ಅದನ್ನ ಅಂತರವನ್ನ ಅಗಲ ಕಡಿಮೆ ಮಾಡ್ಕೊಂತ ಹೋಗಿ ಹಿಂದ್ಗಡೆ. ಕಾಲು ಬಿಗಿಯಾಗಿರಲಿ, ಮೊಣಕಾಲು ಮುಂದ್ಗಡೆ ಬರಬಾರ್ದು. ನಿಧಾನವಾಗಿ ಹಿಂದೆ ಬಾಗು. ಮತ್ತೆ ಮುಂದೆ ಬರೋಣ, ಕಾಲು ಸೇರಿಸೋಣ. ಈಗ ಎದೆಯನ್ನ ವಿಶಾಲ ಮಾಡೋದಕ್ಕೆ ಪ್ರಯತ್ನ ಪಡೋಣ. ಕತ್ತು ಹಿಂದೆ ಹಾಕೋ ಜೊತೆ ಜೊತೆಗೆ ಎದೆಯನ್ನ ವಿಶಾಲ ಮಾಡೋ ಕಡೆಗೆ ನಾವು ಗಮನವನ್ನು ನೀಡೋಣ.
ಮತ್ತೆ ಮುಂದೆ ಬರೋ ಪೂರ್ಣ ನೇರವಾಗಿರಬೇಕು. ಸೊ ಇಲ್ಲಿ ಗಮನಿಸಬೇಕಾಗಿದ್ದು, ಕೆಳಗಡೆ ಯಾವ ಕೈ ಇದೆ, ಬಲಗೈ, ಅದು ದೇಹಕ್ಕೆ ಅಂಟಿರಲಿ. ಎಲ್ಲ ಬೆರಳು ಸೇರಿಸಿ. ಈಗ ಈ ಕೈ ಪೂರ್ಣ ಮೇಲೆ ಏನು ಜಗ್ಗಿದೆಯೋ ಆ ಕೈ ಮಾತ್ರ ನಾವು ಇಲ್ಲಿಂದ ಮೇಲ್ಗಡೆ ನೋಡೋದಕ್ಕೆ ಪ್ರಯತ್ನ ಪಡೋಣ. ನಮ್ಮ ಕೈ ಕಿವಿಗಂಟಿರಲಿ, ಕೈ ನೇರವಾಗಿರಲಿ. ಸೊ ನಮ್ಮ ಮತ್ತೆ ಕೈ ನೇರ ಮಾಡೋಣ, ಕೈ ಕೆಳ ಪಕ್ಕಕ್ಕೆ ತೊಗೊಂಬರೋಣ, ಕೈ ಕೆಳಗಡೆ ತೊಗೊಂಬರೋಣ. ಸೆಳೆತ ಬಲಭಾಗಕ್ಕೆ ಇರಬೇಕು. ಮುಂದೆ ಬಾಗಿದ್ರೂ ಕೂಡ ನಮ್ಮ ಸೆಳೆತ ಬಲಭಾಗಕ್ಕೆ ಇರಬೇಕು. ಈಗ ಅಂಗೈ ಸಾಧ್ಯ ಆದರೆ ನೇರ ಮಾಡಿ ಅಂಗೈಯನ್ನು ನೋಡೋ ಪ್ರಯತ್ನ ಮಾಡೋಣ. ನಿಧಾನವಾಗಿ ಅಭ್ಯಾಸ ಮಾಡ್ತಾ ಮಾಡ್ತಾ ಪ್ರಯತ್ನ ಪಟ್ಟಾಗ ಆ ಅಂಗೈ ನಮಗೆ ಸಹಜವಾಗಿ.